Very good morning childrens, welcome back to mathematics class. Okay, so 10ನೇ ತರಗತಿಯ ಮೊದಲನೇ ಅಧ್ಯಾಯ ಸಮಾನಾಂತರ ಶ್ರೇಣಿಯಲ್ಲಿ ಅಭ್ಯಾಸ 1.1 ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಮೊದಲನೇ ಪ್ರಶ್ನೆ ನೋಡೋಣ. ಈ ಕೆಳಗಿನ ಯಾವ ಸಂದರ್ಭದಲ್ಲಿ ಕೊಟ್ಟಿರುವ ಸಂಖ್ಯಾಪಟ್ಟಿಯು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತದೆ ಮತ್ತು ಏಕೆ ಅಂತ ಕೇಳಿದ್ದಾರೆ. ಹೌದಾ? ಅದರಲ್ಲಿ ಅದು ಸಮಾನಾಂತರ ಶ್ರೇಣಿ ಉಂಟು ಮಾಡ್ತದೆ ಇಲ್ಲ ಅಂತ ನೋಡಬೇಕು, ಮತ್ತು ಯಾಕೆ ಅಂತ ಕೇಳಿದ್ದಾರೆ. ಅದರಲ್ಲಿ ಮೊದಲನೇ ಪ್ರಶ್ನೆ, ಒಂದು ಟ್ಯಾಕ್ಸಿಯ ಬಾಡಿಗೆ ಮೊದಲ ಕಿಲೋಮೀಟರ್ಗೆ 15 ಆಗಿದ್ದು ನಂತರ ಪ್ರತಿ ಕಿಲೋಮೀಟರ್ಗೆ 8ರಂತೆ ಇರುತ್ತದೆ. ಅಂದರೆ ಒಂದು ಟ್ಯಾಕ್ಸಿ ತಗೊಂತೀವಿ, ಅದ್ರ ಬಾಡಿಗೆ ಒಂದನೇ ಕಿಲೋಮೀಟರ್ಗೆ, ಅಂದರೆ ಮೊದಲನೇ ಕಿಲೋಮೀಟರು ಅಂತಂದರೆ ಮೊದಲನೇ ಪದ ಅಂತ ತಗೊಂತೀವಿ. ಅಂದರೆ ಮೊದಲನೇ ಕಿಲೋಮೀಟರ್ ಅಂದರೆ ಎಂತ ತಗೊಂತೀವಿ? ಸೊ ಮೊದಲನೇ ಪದ ಅಂತ ಹೇಳಿ ತಗೊಂಡಿದ್ದೀವಿ. ಸೊ ಮೊದಲನೇ ಪದ ಅಂದರೆ A1 ಆಗುತ್ತೆ. ಎಷ್ಟು ತಗೊಂಡಿವಿ? 15. ಓಕೆ, ತಗೊಂಡಿದ್ದೀವಿ. ನೆಕ್ಸ್ಟು ಅದಾಗಿ ಮೇಲೆ ಏನಾಗುತ್ತೆ, ನಂತರ ಪ್ರತಿ ಕಿಲೋಮೀಟರ್ಗೆ ಅಂದರೆ ನೆಕ್ಸ್ಟ್ ಒಂದನೇ ಕಿಲೋಮೀಟರ್ಗೆ ಮೇಲೆ ಎರಡನೇ ಕಿಲೋಮೀಟರ್ಗೆ, ನೆಕ್ಸ್ಟ್ ಪ್ರತಿ ಕಿಲೋಮೀಟರ್ಗೆ ಏನಾಗ್ತಾ ಐತಿ, ಹೆಚ್ಚಿಗೆ ಆಗ್ತಾ ಐತಿ. ಎಷ್ಟು ಹೆಚ್ಚಿಗೆ ಆಗ್ತಾ ಐತೆ ಅದು? ನೆಕ್ಸ್ಟ್ ಪ್ರತಿ ಕಿಲೋಮೀಟರ್ಗೆ 8ರಂತೆ. ಅಂದ್ರೆ ಈಗ ನೆಕ್ಸ್ಟ್ ಎರಡನೇ ಕಿಲೋಮೀಟರ್ಗೆ ಏನಾಗುತ್ತೆ, 8 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಕಿಲೋಮೀಟರ್ಗೆ ಮತ್ತೆ 8 ಹೆಚ್ಚಿಗೆ ಹಾಕಂತ 8 8 ಹೆಚ್ಚಿಗೆ ಆಗ್ತಾ ಹೋಗುತ್ತೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಮೊದಲನೇ ಪದ A1 ಅನ್ನ 15 ಅಂತ ತಗೊಂತೀವಿ. ಎರಡನೇ ಪದ A2 ಅನ್ನ ಏನ್ ತಗೊಂತೀವಿ, 15ಕ್ಕೆ ಎಷ್ಟು ಹೆಚ್ಚಿಗೆ ಆಗೈತೆ ಅಂದ್ರೆ ಎರಡನೇ ಕಿಲೋಮೀಟರ್ಗೆ ಏನಾಗುತ್ತೆ ಅಂತಂದ್ರೆ 8 ಹೆಚ್ಚಿಗೆ ಆಗುತ್ತೆ. ಸೊ 15 ಪ್ಲಸ್ 8 ಕೂಡಿಸಿದ್ರೆ ಎಷ್ಟಾಗುತ್ತೆ, 23 ಆಗುತ್ತೆ. ನೆಕ್ಸ್ಟ್ ಮೂರನೇ ಪದ A3 ಅಂತ ತಗೊಂತೀವಿ. ಅಲ್ಲಿ ಏನಾಗುತ್ತೆ, A3 ಮೂರನೇ ಪದ ಬೇಕು ಅಂದ್ರೆ ನಮ್ಗೆ ಎರಡನೇ ಪದ ಏನು ಕೊಟ್ಟಿದ್ದಾರೆ, ಏನು ಬಂದಿದೆ, 23. ಅದಕ್ಕೆ 8ನ್ನು ಸೇರಿಸಬೇಕು. 23 ಪ್ಲಸ್ 8 ಕೂಡಿಸಿ ಎಷ್ಟಾಗುತ್ತೆ, 31. ಹಾಗಾದ್ರೆ ನಮಗೆ ಈಗ ಶ್ರೇಣಿ ಸಿಕ್ತು, 15 23 31 ಬರ್ಕೊಂಡಿದ್ದೀನಿ. 15 23 31ನ ಬರ್ಕೊಂತ ಇದ್ದೀನಿ. ಇನ್ನು ಮಾಡಿದ್ರೆ ಮುಂದೆ ಬರುತ್ತೆ. ಓಕೆ, ನಮಗೆ ಸಾಕು. ಹಂಗಾರೆ ಸಾಮಾನ್ಯ ವ್ಯತ್ಯಾಸ ನೋಡೋಣ. ಸಾಮಾನ್ಯ ವ್ಯತ್ಯಾಸ ಅವರೇ ಹೇಳಿದ್ದಾರೆ ಆಲ್ರೆಡಿ, 8 8 ಸೇರಿಸ್ತಾ ಹೋಗ್ಬೇಕು ಅಂತೇಳಿ. ಒಂದ್ಸಲ ನೋಡೋಣ. ಸೊ D is equal to ಸಾಮಾನ್ಯ ವ್ಯತ್ಯಾಸ D is equal to A2 minus A1. A2 ಅಂದ್ರೆ ಎಷ್ಟಿದೆ, 23 ಮೈನಸ್ A1 ಅಂದ್ರೆ 15. 23ರಲ್ಲಿ 15 ಹೋದ್ರೆ ಎಷ್ಟು ಹೋದ್ರೆ 8. ಅಂದ್ರೆ ಸಾಮಾನ್ಯ ವ್ಯತ್ಯಾಸ 8 ಬಂದಿದೆ. ಓಕೆ, ಸೊ ನಿಮಗೆ ಇನ್ನೊಂದನ್ನ ನೋಡ್ಕೋಬಹುದು. 31ರಲ್ಲಿ 23 ಹೋದ್ರೆ ಎಷ್ಟಾಗುತ್ತೆ, ಅದು ಕೂಡ 8 ಬರುತ್ತೆ. ಹಾಗಾಗಿ ಇದೇನಂತ ಉಂಟು ಮಾಡುತ್ತೆ, ಇದು ಸಮಾನಾಂತರ ಶ್ರೇಣಿಯನ್ನ ಉಂಟು ಮಾಡುತ್ತೆ ಅಂತ ಹೇಳಿ ಹೇಳ್ಬೋದು. ಓಕೆ, ಸೊ ಯಾಕಪ್ಪ ಅಂದ್ರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಒಂದು ಸ್ಥಿರ ಸಂಖ್ಯೆ ಆಗಿದೆ, ಅಂದ್ರೆ 8 ಆಗಿದೆ. ಹಾಗಾಗಿ ಇದೊಂದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತೆ. ಸೊ ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡೋಣ. ಸೊ ಎರಡನೇ ಪ್ರಶ್ನೆ ಏನ್ ಹೇಳ್ತಾ ಅಂದ್ರೆ, ಒಂದು ನಿರ್ವಾತಗೊಳಿಸುವ ವಾಯುರೇಚಕ ಯಂತ್ರವು ಪ್ರತಿ ಸಲ ಸಿಲಿಂಡರ್ನಲ್ಲಿರುವಂತಹ ಅನಿಲದ 1/4ರಷ್ಟು ಅನಿಲವನ್ನು ಹೊರತೆಗೆದರೆ ಉಳಿಯುವ ಅನಿಲದ ಪ್ರಮಾಣಗಳು ಅಂತ ಹೇಳಿ ಕೇಳಿದ್ದಾರೆ. ಸೊ ಹಾಗಾಗಿ ಮೊದಲೇ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ, ಒಂದು ವಾಯು ರೇಚಕ ಪ್ರತಿ ಸಿಲಿಂಡರ್ನಲ್ಲಿರುವಂಥ ಅನಿಲ ಅಂದ್ರೆ ಟೋಟಲ್ ಒಂದು ಸಿಲಿಂಡರ್ನಲ್ಲಿ ಎಷ್ಟು ಅನಿಲ ಇರುತ್ತೋ ಅದನ್ನು ಬರ್ಕೋಬೇಕು. ಸೊ ಟೋಟಲ್ ಒಂದು ಸಿಲಿಂಡರ್ನಲ್ಲಿ ಎಷ್ಟು ಅನಿಲ ಇರುತ್ತೆ? ಸೊ 1V ಅಂದರೆ A1 ಅಂದರೆ ಟೋಟಲ್ ಫಸ್ಟು ಒಂದು ಸಿಲಿಂಡ್ರಲ್ಲಿ ಮೊದಲು ಫಸ್ಟು ಸಿಲಿಂಡ್ರಲ್ಲಿ ಇರುವಂಥದ್ದು ಎಲ್ಲದಕ್ಕೂ ಏನು ಸಂಬಂಧ ಆಗುತ್ತದು? A1 ಅಂತ ಆಗುತ್ತೆ. ಒಂದು ಸಿಲಿಂಡರ್ನಲ್ಲಿರುವಂಥ ಅಂದರೆ ನಥಿಂಗ್ ಬಟ್ A1. So 1 ವಿನಷ್ಟು ಏನಿರುತ್ತಪ್ಪ ಅಂತ ಅಂದರೆ ಸೊ ಅನಿಲ ಇರುತ್ತೆ ಅಂತ ಹೇಗೆ ಕರಿತೀವಿ. ಸೊ ಒಂದು ನಿರ್ವಾತಗೊಳಿಸುವ ವಾಯುರೇಚಕದ ಯಂತ್ರವು ಪ್ರತಿ ಸಲ ಸಿಲಿಂಡರ್ನಲ್ಲಿರುವಂಥ ಅನಿಲದ 1/4ರಷ್ಟು ಅನಿಲವನ್ನು ಹೊರಗೆ ತೆಗೆಯುತ್ತೆ. ಅಂದರೆ ನಾವು ಅದನ್ನೇನಂತ ತೊಗೊತೀವಿ? A1 ಅನ್ನು 1V ಅಂತ ಹೇಳಿ ತೊಗೊತೀವಿ. ಓಕೆ, ನೆಕ್ಸ್ಟ್ ನಾವು ಏನು ಮಾಡಬೇಕು? ಈಗ A2 ಕಂಡುಹಿಡ್ಕೋಬೇಕು. A2 ಹೆಂಗೆ ಕಂಡುಹಿಡಿತೀವಿ? ಸೊ 1 ವಿದೊಳಗೆ ಎಷ್ಟು ಅನಿಲವನ್ನು ನಾವು ಹೊರತೆಗಿತಾ ಇದ್ದೀವಿ? 1/4ರಷ್ಟು ಅನಿಲವನ್ನು ಹೊರತೆಗಿತಾ ಇದ್ದೀವಿ. ಹಂಗಾರೆ ಎಷ್ಟಾಗುತ್ತೆ? ಒಂದರಲ್ಲಿ ಕಾಲು ಭಾಗ ಹೋದರೆ ನೀವು ಬಾಯಲ್ಲಾದರೂ ಮಾಡ್ಬೋದು ಅಥವಾ LCM ಅನ್ನಾದರೂ ಮಾಡ್ಕೋಬೋದು. ಸೊ ಬಾಯಲ್ಲಿ ನೋಡ್ರಿ, ಟೋಟಲ್ ಒಂದು ಪೂರ್ಣದಲ್ಲಿ ಕಾಲು ಭಾಗ ಹೋದರೆ ಇನ್ನೆಷ್ಟು ಉಳಿಯುತ್ತೆ? ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಪ್ರೈಮರಿಯಲ್ಲಿ ಕಲ್ತಿದ್ದೀರಾ. ಇದನ್ನ ಅರ್ಧ ಅಂತ ಕರಿತೀವಿ, ಇದನ್ನ ಒಂದು ಅಂತ ಕರಿತೀವಿ, ಇದನ್ನ ಮುಕ್ಕಾಲು ಭಾಗ ಅಂತ ಕರಿತೀವಿ, ಇದನ್ನ 1 ಬೈ ಕಾಲು ಭಾಗ ಅಂತ ಕರಿತೀವಿ. ಹೌದಾ? ಒಂದರಲ್ಲಿ ಕಾಲು ಭಾಗ ಹೋದ್ರೆ ಎಷ್ಟು ಉಳಿತೈತಿ? ಮುಕ್ಕಾಲು ಭಾಗ ಉಳಿಯುತ್ತೆ. ಅಂದ್ರೆ ಮುಕ್ಕಾಲು ಭಾಗವನ್ನು ಹೆಂಗಂತ ಬರಿತೀವಿ? 3/4 ವಿ ಅಂತ ಬರಿತೀವಿ. ಇದು ಡೈರೆಕ್ಟಾಗಿ ಗೊತ್ತಿದ್ರೆ ಡೈರೆಕ್ಟಾಗಿ ಮಾಡ್ಬೋದು. ನಿಮಗೆ ಗೊತ್ತಿಲ್ಲ ಅಂದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ LCM ತಗೋಬೇಕು. ಕೆಳಗೆ ಏನಿಲ್ಲ ಅಂದ್ರೆ ಒಂದಿರುತ್ತೆ. 1 ಮತ್ತು 4ರ LCM ಎಷ್ಟಾಗುತ್ತೆ? 4 ಆಗುತ್ತೆ. ಒಂದು ನಾಲ್ಕಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು, ಅಂದರೆ ನಾಲ್ಕು ಒಂದ್ಲೆ ನಾಲ್ಕು ಮೈನಸ್ ಒಂದು ಒಂದ್ಲೆ ಒಂದು, ಆನ್ಸರ್ ಎಷ್ಟು ಬರುತ್ತೆ? 3/4 ವಿ ಆಗುತ್ತೆ. ಈ ಥರ ಮಾಡ್ಕೊಳ್ಳಿ. ಓಕೆ, ಗೊತ್ತಿದ್ರೆ ಡೈರೆಕ್ಟಾಗಿ ಬರೀಲಿ, ಈ ಥರ ಮಾಡ್ಕೊಳ್ಳಿ. ಸೊ ನಮ್ಗೆ ಏನು ಸಿಕ್ತು? A2 ಸಿಕ್ತು. ನೆಕ್ಸ್ಟ್ ನಮ್ಗೆ ಏನು ಕಂಡುಹಿಡಿಬೇಕು? A3. So A3 ಒಳಗೆ ಹೆಂಗೆ ಕಂಡುಹಿಡಿತೀವಿ? 3/4 minus 3/4 into 1/4. Okay, so ನಮಗೆ A3 ಕಂಡುಹಿಡಿಬೇಕು ಅಂದರೆ ಸೊ 3/4 ಮೈನಸ್ 3/4 ಇಂಟು ಕಾಲು ಭಾಗವನ್ನು ನಾವು ಹೊರ ತೆಗಿಬೇಕು. ಸೊ ಅವಾಗ ಏನಾಗುತ್ತೆ ನಮಗೆ ನೋಡೋಣ. ಸೊ 3/4 ಬರ್ಕೊಳ್ಳೋಣ. ಸೊ ಇಲ್ಲೇನಾಗುತ್ತೆ? ಗುಣಾಕಾರ ಮಾಡ್ಕೋಬೇಕು. ಸೊ ಮೂರ ಒಂದ್ಲೆ ಮೂರು, ನಾಲ್ಕು ನಾಲ್ಕಲ್ಲಿ ಎಷ್ಟಾಗುತ್ತೆ? 16 ಆಗುತ್ತೆ. ಸೊ ಈಗ ನೆಕ್ಸ್ಟು ಇದಕ್ಕೆ LCM ತೊಗೊಂಡ್ರೆ ಎಷ್ಟಾಗುತ್ತೆ? 4 ಮತ್ತು 16 LCM ತಗೊಂಡು, ಓಕೆ, ಸೊ ಇಲ್ಲೇನಾಗುತ್ತೆ? 16 ಆಗುತ್ತೆ LCM. ನಾಲ್ಕು ನಾಲ್ಕಲೆ 16, 16 ಒಂದ್ಲೆ 16, ನಾಲ್ಕು ಮೂರಲೆ 12. ಸೊ ಏನಾಗುತ್ತೆ? 12 ಮೈನಸ್ 3 ಕಳೆದ್ರೆ ಎಷ್ಟಾಗುತ್ತೆ? 16 ಬರುತ್ತೆ. ನಾನು ಡೈರೆಕ್ಟಾಗಿ ಆನ್ಸರ್ ಇಡಕ್ಕೆ ಹೋಗಿದ್ದೀವಿ. 9/16 ಆನ್ಸರ್ ಬರುತ್ತೆ. ಅಂದರೆ 9/16 ಆಗುತ್ತೆ. ಸೊ ಈಗ ನಮಗೇನು ಸಿಕ್ತು? ನಮಗೆ ಸಮಾನಾಂತರ ಶ್ರೇಣಿ ಸಿಕ್ತು. ಸಮಾನಾಂತರ ಶ್ರೇಣಿ ಬರ್ಕೊಳ್ಳೋಣ ಈ ಕಡೆ. ಸೊ A1 ಅಂದರೆ ಏನಿದೆ? ಸೊ A1 ಅಂದರೆ 1 V. Next A2 ಎಷ್ಟಿದೆ? 3/4, 3/4 V. Next A3 ಎಷ್ಟಿದೆ? 9/16 V. Okay, ಈಗ ನಾವು ಸಾಮಾನ್ಯ ವ್ಯತ್ಯಾಸ ನೋಡೋಣ. ಸಾಮಾನ್ಯ ವ್ಯತ್ಯಾಸ ಸೊ ಎಲ್ಲಾದ್ರಲ್ಲೂ ಒಂದೇ ಬಂದರೆ ಇದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತೆ, ಇಲ್ಲದ್ರೆ ಇಲ್ಲ. ಓಕೆ, ಹಾಗಾದರೆ ಸಾಮಾನ್ಯ ವ್ಯತ್ಯಾಸ ಓಕೆ, ಸಾಮಾನ್ಯ ವ್ಯತ್ಯಾಸ ಡಿ is equal to ಸೂತ್ರ ಏನು? A2 minus A1. A2 ಅಂದರೆ 3/4, 3/4 minus 1 V. Okay, so answer ಎಷ್ಟು ಬರುತ್ತೆ? ಕೆಳಗೆ ಏನಿಲ್ಲ ಅಂದರೆ LCM ತೊಗೊತೀವಿ. ಸೊ ಇಲ್ಲಿ ಡೈರೆಕ್ಟಾಗಿ ಹೇಳ್ಬೋದು ಆನ್ಸರನ್ನು. ಸೊ ಒಂದರಲ್ಲಿ ಮುಕ್ಕಾಲು ಭಾಗ ಹೋದರೆ ಕಾಲು ಭಾಗ ಉಳಿಯುತ್ತೆ. ಇಲ್ಲಿ ನೋಡ್ರಿ, ಒಂದು ದೊಡ್ಡದು, ಮುಕ್ಕಾಲು ಭಾಗಕ್ಕಿಂತ ಒಂದು ದೊಡ್ಡದು, ಇನ್ನು ಕಾಲು ಭಾಗ ಹಾಕಿದರೆ ಅದು ದೊಡ್ಡದು. ಸೊ ಒಂದು ದೊಡ್ಡದು, 3/4ಕ್ಕಿಂತ ಒಂದು ದೊಡ್ಡದು, ಅದು ಚಿಹ್ನೆ ಮೈನಸ್ ಇಂದ ಮೈನಸ್ 1/4 ಡೈರೆಕ್ಟಾಗಿ ಬರೀಬೋದು. ಸೊ ಇಲ್ಲಾಂದರೆ LCM ತಗೋಬೋದು, LCM ತಗೋಬೋದು. ನಾಲ್ಕು ಒಂದ್ಲೆ ನಾಲ್ಕು, ಒಂದು ನಾಲ್ಕಲೆ ನಾಲ್ಕು. ಓಕೆ, 3 1 3 ಮೈನಸ್ 1 ನಾಲ್ಕಲೆ ನಾಲ್ಕು. ಅವಾಗ ಆನ್ಸರ್ ಏನಾಗುತ್ತೆ? ನಾಲ್ಕರಲ್ಲಿ ಮೂರು ಹೋದ್ರೆ 1/4. ಸೊ ದೊಡ್ಡ ಅಂಕಿ ಚಿಹ್ನೆ ಮೈನಸ್ ಇದೆ. ಹಿಂಗಾರು ಮಾಡ್ಬೋದು, ಇದನ್ನಾರು ಮಾಡ್ಬೋದು. ಓಕೆ, ಸೊ ನೆಕ್ಸ್ಟ್ ಇನ್ನೊಂದು ಡಿ ಕಂಡುಹಿಡಿಯೋಣ. D is equal to A3 minus A2 ಮಾಡೋಣ. ಓಕೆ, A3 ಏನಿದೆ? 9/16 ಇದೆ. A2 3/4. ನಾಲ್ಕು ಮತ್ತು ಮೂರಕ್ಕೆ LCM ತೊಗೊಂಡ್ರೆ ಎಷ್ಟಾಗುತ್ತೆ? 16 ಆಗುತ್ತೆ. 16 ಒಂದ್ಲೆ ನಾಲ್ಕ ನಾಲ್ಕಲೆ, ಹೌದಾ? ಸೊ ಒಂಬತ್ತೊಂದ್ಲೆ ಒಂಬತ್ತು ಮೈನಸ್ ಮೂರು ನಾಲ್ಕಲೆ 12, ಹೌದಾ? ಸೊ 12ರಲ್ಲಿ ಓಕೆ, ಸೊ ಇಲ್ಲೇನಾಗುತ್ತೆ? 9 ಮೈನಸ್ 12 ಡಿವೈಡ್ ಬೈ 16. 12ರಲ್ಲಿ 9 ಹೋದ್ರೆ 3 ಉಳಿತೈತಿ. ದೊಡ್ಡಂಕೆ ಚಿಹ್ನೆ ಮೈನಸ್ನ ಮೈನಸ್ ಇಟ್ಟಿದ್ದೀನಿ, ಮೈನಸ್ 3/16 ಆಗುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಸೊ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಇಲ್ಲಿ ಎಷ್ಟಿದೆ? ಮೈನಸ್ 1/4 ಇದೆ. ಇಲ್ಲಿ ಎಷ್ಟಿದೆ? ಮೈನಸ್ 3/16 ಇದೆ. ಸೊ ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಬೇರೆ ಬೇರೆ ಬಂದಿರೋದ್ರಿಂದ ಇದು ಒಂದು ಸಮಾನಾಂತರ ಶ್ರೇಣಿ ಅಲ್ಲ. ಓಕೆ, ಸೊ ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ, ಸೊ ಮೂರನೇದು, ಬಾವಿಯನ್ನು ತೋಡುವಾಗ ಮೊದಲ ಮೀಟರ್ಗೆ 150ರಂತೆ ಪ್ರತಿ ಮೀಟರ್ಗೆ 50ರಂತೆ ಪ್ರತಿ ಮೀಟರ್ಗೆ ರು 50ರಂತೆ ಹೆಚ್ಚಾಗುತ್ತಾ ಹೋಗುತ್ತದೆ. ಅಂದರೆ ಒಂದು ಬಾವಿ ತೆಗಿಸ್ತಾ ಇದ್ದಾರೆ, ಪ್ರತಿ ಮೀಟರ್ಗೆ ಒಂದು ಪ್ರತಿ ಮೀಟರ್ ಮೊದಲನೇ ಮೀಟರ್ ಅಂದರೆ ಪ್ರತಿ ಅಂದರೆ ಫಸ್ಟ್ ಮೊದಲನೇ ಮೀಟರ್ಗೆ ಅಂದರೆ ಫಸ್ಟ್ ತೆಗೆದ ತಕ್ಷಣ 150 ರೂಪಾಯಿ ತೊಗೊಂತಾರೆ. ಅದಾಗಿ ಮೇಲೆ ಎರಡನೇ ಮೀಟ್ರಿಗೆ ಹೋಗ್ಬೇಕಂದ್ರೆ ಆ 150 ರೂಪಾಯಿಗೆ 50 ರೂಪಾಯಿ ಹೆಚ್ಚಿಗೆ ಆಗುತ್ತೆ. ಮೂರನೇ ಮೀಟರ್ಗೆ ನೆಕ್ಸ್ಟ್ 50 ರೂಪಾಯಿ, ಹಿಂಗೆ 50 ರೂಪಾಯಿ 50 ರೂಪಾಯಿ ಹೆಚ್ಚಿಗೆ ಹಾಕಂತ ಹೋಗುತ್ತೆ. ಹಾಗಾದ್ರೆ ನೋಡೋಣ ಹಾಗಾದ್ರೆ ಮೂರನೇ ಪ್ರಶ್ನೆ. ಓಕೆ, ಸೊ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಮೊದಲನೇ ಮೀಟರ್ಗೆ, ಮೊದಲು ಅಂದ್ರೆ ಮೊದಲನೇ ಪದ A1 ಆಗುತ್ತೆ. ಮೊದಲನೇ ಪದಕ್ಕೆ ಒಂದು ಮೀಟರ್ಗೆ ಎಷ್ಟಾಗುತ್ತೆ? 150 ರೂಪಾಯಿನ ಚಾರ್ಜ್ ಮಾಡ್ತಾರೆ. ಎರಡನೇ ಮೀಟರ್ಗೆ 50 ರೂಪಾಯಿ ಹೆಚ್ಚಿಗೆ ಆಗುತ್ತೆ. ಹಂಗಾದ್ರೆ ಸೊ ಮೊದಲನೇ ಮೀಟರ್ 150 ಅಂತ ತಗೊಂತೀವಿ ಮೊದಲನೇ ಪದವನ್ನ, ಎರಡನೇ ಪದವನ್ನ 150 ಪ್ಲಸ್ 50 ಹೆಚ್ಚಿಗೆ ಮಾಡ್ತೀವಿ. ಅಲ್ಲಿಗೆ ಎಷ್ಟಾಗುತ್ತೆ? ಸೊ 150 ಪ್ಲಸ್ 50 ಎಷ್ಟಾಗುತ್ತೆ? 200 ಆಗುತ್ತೆ. ಹಾಗೆ ಮೂರನೇ ಪದ ಅಂತಂದ್ರೆ ಹಿಂದಿನ ಪದಕ್ಕೆ ಎಷ್ಟು ಹೆಚ್ಚಿಗೆ ಮಾಡಿದ್ರೆ 50 ಅಷ್ಟೇ ಕನ್ಸ್ಟೆಂಟಾಗಿ ಏನೋ ಹೆಚ್ಚಿಗೆ ಮಾಡ್ಕೊತ ಹೋಗಿದ್ದಾರೆ. ಅಂದ್ರೆ 200 ಪ್ಲಸ್ 50 250. ನಮಗೆ ಇಲ್ಲಿ ಏನು ಸಿಕ್ತು? ಸಮಾನಾಂತರ ಶ್ರೇಣಿ ಸಿಕ್ತು. 150, 200, 250 ಅನ್ನೋದು ಒಂದು ಶ್ರೇಣಿ ಸಿಗ್ತಾ ಹೋಯ್ತು ಅಲ್ವಾ? ಹಂಗಾರೆ ಸಾಮಾನ್ಯ ವ್ಯತ್ಯಾಸ ನೋಡೋಣ. ಸಾಮಾನ್ಯ ವ್ಯತ್ಯಾಸ D is equal to A2 minus A1. A2 ಅಂದ್ರೆ 200 ಮೈನಸ್ A1 ಅಂದ್ರೆ 150. 200ರಲ್ಲಿ 150 ಹೋದ್ರೆ ಎಷ್ಟು ಉಳಿಯುತ್ತೆ? 50 ಉಳಿಯುತ್ತೆ. ಹಾಗೆ ಡಿ ಇನ್ನೊಂದು ಕಂಡುಹಿಡಿಯೋಣ. A3 minus A2. A3 ಅಂದ್ರೆ 250 ಮೈನಸ್ A2 ಅಂದ್ರೆ 200. ಸೊ 250ರಾಗ 200 ಹೋದ್ರೆ ಎಷ್ಟು ಹೋಗುತ್ತೆ? 50 ಉಳಿಯುತ್ತೆ ಅಲ್ವಾ? ಹಾಗಾದ್ರೆ ಇಲ್ಲೇ 50 ಇದೆ, ಇಲ್ಲೇ 50 ಇದೆ, ಅಂದ್ರೆ ಡಿ ಸೇಮ್ ಇದೆ ಅಂತ ಅರ್ಥ. ಅಂದ್ರೆ ವ್ಯತ್ಯಾಸ ಸೇಮ್ ಇದ್ರೆ, ಒಂದೇ ರೀತಿ ಇದ್ರೆ ಇದು ಒಂದು ಸಮಾನಾಂತರ ಶ್ರೇಣಿಯನ್ನ ಉಂಟು ಮಾಡುತ್ತೆ. ಹಂಗಾರೆ ಇದು ಒಂದು ಸಮಾನಾಂತರ ಶ್ರೇಣಿಯನ್ನ ಉಂಟು ಮಾಡುತ್ತೆ. Thank you.
ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ, ಸೊ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.